ಅವರಿಗೆ ಶಕ್ತಿಯನ್ನು ಕೊಡಬೇಕಾಗುತ್ತೆ. ಇಂಥ ಸರ್ಕಾರಗಳನ್ನು ಸಾಲ ಮನ್ನಾ ಮಾಡಿರೋದು ಸನ್ಮಾನ್ಯ ಕುಮಾರಣ್ಣವರು, ಸನ್ಮಾನ್ಯ ಸಿದ್ದರಾಮಯ್ಯವರು ಐವತ್ತು ಸಾವಿರ ಸಾಲ ಮನ್ನಾ ಮಾಡಿದರು. ಕಾರ್ಯಕ್ರಮಗಳನ್ನು ನೋಡಿ ಯಾವ ಯಾವ ರೀತಿ ಕೊಟ್ಟಿದ್ದೀರಿ. ಇಲ್ಲಿ ಬಂಗಾರಪ್ಪಾಜಿಯವರು ಅಂದರೆ ಎಲ್ಲರೂ ಚಪ್ಪಾಳೆ ಹೊಡಿತೀರಿ, ಹೌದಾ? ಎಷ್ಟು ಜನರಿಗೆ ನೀವು ಪಂಪ್ ಸೆಟ್ಟನ್ನು ಹಾಕ್ಕೊಂಡಿದ್ದೀರಿ? ಕೈ ಎತ್ತಿರಿ ನೋಡೋಣ, ಯಾರೂ ಕಾಣಿಸ್ತಾ ಇಲ್ಲ. ಆದರೂ ಕೂಡ ಪಂಪ್ ಸೆಟ್ಟು ಇವತ್ತುವರೆಗೂ ಯಾರಾದರೂ ಬಿಲ್ ಕಟ್ಟಿದ್ದೀರಾ ಇಪ್ಪತ್ತೆಂಟು ವರ್ಷದಿಂದ? ನೀವು ಹೇಳ್ರಿ ನೋಡೋಣ. ಇಪ್ಪತ್ತೆಂಟು ವರ್ಷದಿಂದ ನೀವು ಕಟ್ಟಿಲ್ಲ ಅಂದರೆ ಇವತ್ತು ಕೂಡ ಬಂಗಾರಪ್ಪಾಜಿಯವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಮ ತೋಟದಲ್ಲಿ, ನಿಮ್ಮ ಗದ್ದೆಯಲ್ಲಿ ನೀರು ಹರಿಸ್ತಕ್ಕಂಥ ರೀತಿಯಲ್ಲಿ ಬಂಗಾರಪ್ಪಾಜಿಯವರು ಇವತ್ತು ಕೂಡ ಜೀವಂತವಾಗಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರ ಜೀವಂತ ಅವರ ಚಿಂತನೆ ಇವತ್ತು ಜೀವಂತವಾಗಿದೆ. ಐದರಿಂದ ಆರು ಲಕ್ಷ ಆಗುತ್ತೆ ಒಂದೊಂದು ಪಂಪ್ ಸೆಟ್ಟಿಗೆ. ಸುಮಾರು ಇಪ್ಪತ್ನಾಲ್ಕು ಲಕ್ಷದಿಂದ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಪಂಪ್ ಸೆಟ್ಟು ಇಡೀ ರಾಜ್ಯದಲ್ಲಿ ರೈತರಿಗೆ ಇವತ್ತು ಆ ಹಣವನ್ನು ಕೊಡ್ತಕ್ಕಂಥದ್ದು ಯಾರು ಅಂತ ಹೇಳಿದರೆ ಸನ್ಮಾನ್ಯ ಕುಮಾರಣ್ಣವರ ನೇತೃತ್ವದ ಹದಿನೈದು ಲಕ್ಷ ಹದಿನೈದು ಸಾವಿರ ಕೋಟಿ ನಿಮ್ಮ ಪರವಾಗಿ ಇವತ್ತು ಬಿಲ್ಲನ್ನು ಕಟ್ತಕ್ಕಂಥದ್ದು ಈಗಿರ್ತಕ್ಕಂಥ ಸರ್ಕಾರ. ಇಂಥ ಸರ್ಕಾರ ಬೀಳ್ಬೇಕಾ? ಇಂಥ ಸರ್ಕಾರ ಬೀಳ್ಬೇಕಾ? ಯಡಿಯೂರಪ್ಪರೇ, ಒಂದು ನೆನ್ಪಿಟ್ಕೊಳ್ಳಿ, ನೀವು ಯಾವತ್ತೂ ಕೂಡ ಯಾವುದೇ ಥರದ ಒಂದು ಸಹಕಾರ ನಮ್ಮ ರಾಜ್ಯಕ್ಕೆ ಮಾಡಿಲ್ಲ. ನಿಮ್ಮ ತೋಟದಲ್ಲಿರೋ ಪಂಪ್ ಸೆಟ್ಟಿಗೂ ಪುಕ್ಷಟ್ಟೆ ಕರೆಂಟ್ ಕೊಟ್ಟಿರೋದು ಇದೇ ಬಂಗಾರಪ್ಪಾಜಿಯವರು ಅನ್ನೋದನ್ನ ನೀವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಬಿ ಜೆ ಪಿ ಅವರು ಯಾರ್ಯಾರು ಇವತ್ತು ಮೋದಿ ಹೆಸರಲ್ಲಿ ಮತವನ್ನು ಕೇಳ್ತಾ ಇದ್ದೀರಿ? ಯಾಕೆ ಯಡಿಯೂರಪ್ಪ ಅವರು ಮತ್ತು ರಾಘವೇಂದ್ರ ಮುಖ ಹಳಸೋಗಿದೆಯೇ? ನಾವು ಪ್ರಶ್ನೆಯನ್ನು ಕೇಳಬೇಕಾಗತ್ತೆ ಇವತ್ತು. ನಾನು ಹಂಗೆ ಮಾಡೋದಿಲ್ಲ, ನಾನು ನರೇಂದ್ರ ಮೋದಿ ಅವರು ಬೇರೆ ಬೇರೆಯವ್ರು ಕೇಳೋದು. ನನ್ನ ಮುಖ ನೋಡ್ಕೊಡಿ, ಆ ವಿಶ್ವಾಸವನ್ನು ಕಾಗೋಡು ತಿಮ್ಮಪ್ಪಾಜಿಯವರು ಏನಿಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಮ್ಮ ಮತವನ್ನು ಕೇಳ್ತೀನಿ. ನನ್ನ ಮುಖ ನೋಡಿ ಸನ್ಮಾನ್ಯ ಕುಮಾರಣ್ಣವರು ಇವತ್ತು ನನ್ನ ಮೇಲೆ ಏನು ವಿಶ್ವಾಸವನ್ನು ಇಟ್ಟಿದ್ದಾರೆ, ಈ ಕಡೆ ಭಾಗದ ಜನರ ಒಂದು ಧ್ವನಿಯಾಗಿರಬೇಕು. ನಾನು ಅದನ್ನು ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತೀನಿ. ನನಗೆ ಒಂದು ಬೇಕಾಗಿರೋದು ಒಂದೇ ಒಂದು ಅವಕಾಶ. ಬಂಗಾರಪ್ಪಾಜಿಯವ್ರಿಗೆ ಅಧಿಕಾರ ಕೊಟ್ಟಾಗ ಕಾರ್ಯಕ್ರಮಗಳನ್ನು ಬಂಗಾರಪ್ಪಾಜಿಯವರು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟರು, ಅವ್ರ ಜೊತೆ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿಯವ್ರು ಕೊಟ್ಟರು. ಒಂದೊಂದು ಹಳ್ಳಿಯಲ್ಲೂ ಕೂಡ ಇವತ್ತು ಯಾವುದು ನಮ್ಮ ಗ್ರಾಮೀಣ ಕೃಪಾಂಕ, ಒಂದೊಂದು ಹಳ್ಳಿಯಲ್ಲೂ ಮೇಷ್ಟ್ರು ಮತ್ತು ಇವರೆಲ್ಲ ಇದ್ದಾರೆ. ಇವತ್ತು ಅವರಿಗೆ ಅವಕಾಶವನ್ನು, ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದಾರೆ. ನರೇಂದ್ರ ಮೋದಿ ಅವ್ರು ಕೊಟ್ರಾ? ನರೇಂದ್ರ ಮೋದಿ ಅವ್ರು ಕೊಟ್ರಾ? ಇವತ್ತು ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದು ಅವಕಾಶವನ್ನು ಮಧು ಬಂಗಾರಪ್ಪಂಗೆ ಕೊಡಿ. ಅಧಿಕಾರ ಇರಬೇಕು. ಅಧಿಕಾರ ಇಲ್ಲದೆ ನಾನು ಏನು ಮಾಡ್ಬೋದು ಅಂದರೆ ಕುಮಾರಣ್ಣವ್ರ ಮನೆ ಬಾಗಿಲು ಕಾದು ಅವ್ರಿಗೆ ಕಾಲು ಹಿಡಿದು ಅನುದಾನ ತರ್ಬೋದೇ ಹೊರತು ಅದರ ರಿಬ್ಬನ್ ಕಟ್ ಮಾಡೋದಕ್ಕೆ ಇವತ್ತು ಕಾಗೋಡು ತಿಮ್ಮಪ್ಪಾಜಿಯವ್ರು ಇಲ್ಲ. ಇವತ್ತು ಕಾಗೋಡು ತಿಮ್ಮಪ್ಪಾಜಿಯವ್ರ ಕೈಲಿ ನಾವು ಮಾಡ್ಸೋಕ್ಕಾಗಲ್ಲ. ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಆರೂವರೆ ಸಾವಿರ ಜನರಿಗೆ ಭೂ ಹಕ್ಕನ್ನು ಕೊಡ್ತಕ್ಕಂಥ ಕಾಗೋಡು ತಿಮ್ಮಪ್ಪಾಜಿಯವ್ರ ಕೈಯೆಲ್ಲ ಕೊಟ್ಟಿದ್ದೀನಿ. ಇಡೀ ರಾಜ್ಯದಲ್ಲಿ ಒಂದೇ ಸ್ಥಾನದಲ್ಲಿ ಆರೂವರೆ ಸಾವಿರ ಜನರಿಗೆ ಭೂ ಹಕ್ಕನ್ನು ಕೊಟ್ಟಿದ್ದೀನಿ. ಇಂಥ ಚಿಂತಕರು ಬೇಕಾ, ಇಲ್ಲ ಅನ್ನೋ ಸುಳ್ಳು ಹೇಳ್ತಕ್ಕಂಥವ್ರು ಬೇಕಾ? ನೀವು ತೀರ್ಮಾನವನ್ನು ಮಾಡಿ. ನಾನು ಕೇಳೋದು ಹದಿನಾರು ವರ್ಷ ಬಂಗಾರಪ್ಪಾಜಿಯವರು ಸಂಸದರಾಗಿ ನೀವೆಲ್ಲರೂ ಆಯ್ಕೆ ಮಾಡಿ ಅವರಿಗೆ ಧ್ವನಿಯಾಗಿದ್ರಿ. ನಾನು ಕೇಳೋದು ಒಂದೇ ಒಂದು, ಆ ವಿಶ್ವಾಸವನ್ನು ಏನಿವತ್ತು ಎಲ್ಲರೂ ಕೂಡ ನನ್ನನ್ನು ಗೆಲ್ಲಿಸಲಿಕ್ಕೆ ಈಗ ಸನ್ಮಾನ್ಯ ದೇವೇಗೌಡರು ಕೂಡ ಬರ್ತಾ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಗೌಡ್ರು ಇಲ್ಲ, ದೇವೇಗೌಡರು ಅಲ್ಲಿದ್ದರು ನನ್ನ ಜೊತೆಗೆ. ಇವತ್ತು ಬೆಳಗ್ಗೆ ತೀರ್ಥಹಳ್ಳಿ ಭಾಗದಲ್ಲಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ವಿ ಮಾಡ್ತಾ ಇದ್ವಿ. ನಿನ್ನೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದಾರೆ, ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಬಂದಿದ್ದಾರೆ. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಅಷ್ಟೊಂದು ಸುಡು ಬಿಸಿಲಲ್ಲೂ ಕೂಡ ಆ ಶಕ್ತಿಯನ್ನು ಕೊಡೋದು ನೋಡಿದರೆ ನನಗೆ ಆ ಇಚ್ಛಾಶಕ್ತಿ ಇದೆ. ನಾನು ಕೇಳೋದು ಒಂದು ಅವಕಾಶ ಮಾತ್ರ, ಒಂದು ಅವಕಾಶ ಕೊಡ್ತೀರಾ ಅಂತಕ್ಕಂಥದ್ದನ್ನು ಚಪ್ಪಾಳೆ ಮೂಲಕ ನನಗೆ ವಿಶ್ವಾಸವನ್ನು ಕೊಡಿ. ಆದರೆ ಇವತ್ತು ಇವತ್ತು ನನಗೆ ವಿಶ್ವಾಸ ಇದೆ. ನನಗೆ ಇವತ್ತು ಯಾಕೆಂದರೆ ಹೋದ ಸತಿ ಹದಿಮೂರು ದಿವಸ ಇತ್ತು, ನಾನು ಯಾವ ಕಡೆ ಹೋಗ್ಬೇಕು ಏನು ಎಂಥದ್ದು ದಿಕ್ಕು ದೆಸೆ ಗೊತ್ತಾಗಲಿಲ್ಲ ನನಗೆ. ಯಾಕಂದರೆ ಎಂಟು ಕ್ಷೇತ್ರ ಎಂಟು ಕ್ಷೇತ್ರದಲ್ಲಿ ಓಡಾಡ್ತಕ್ಕಂಥದ್ದು. ಆದರೂ ಕೂಡ ಮೂರು ಲಕ್ಷದ ಅರವತ್ತೈದು ಸಾವಿರ ಮತದಿಂದ ಐವತ್ತೆರಡು ಸಾವಿರಕ್ಕೆ ತಂದಿದ್ರಲ್ಲ, ನಿಜವಾಗ್ಲೂ ನೀವು ಮಹಾನ್ ಭಾವಗಳು ಅಂತ ಹೇಳಿದರೆ ತಪ್ಪಾಗಲಾರ್ದು. ಆದರೆ ಮನಸ್ಸಲ್ಲಿ ಒಂದು ನೋವಿದೆ ಸಾಗರದಲ್ಲಿ, ನಾನು ಏನೂ ಸಹಕಾರ ಮಾಡಿಲ್ಲ ನಿಮಗೆ, ಯಾವತ್ತೂ ನಾನು ಏನೂ ಸಹಕಾರ ಮಾಡಿಲ್ಲ. ಆದರೆ ಕಾಗೋಡು ತಿಮ್ಮಪ್ಪಾಜಿಯವ್ರನ್ನ ನೀವು ಸೋಲಿಸಿ ನನಗೆ ಎಂಟು ಸಾವಿರ ಮತ ಲೀಡ್ ಕೊಟ್ಟಿದ್ರೆ ಅದು ಖುಷಿ ಇದೆ. ಆದರೆ ಅವರನ್ನು ಸೋಲಿಸಿರ್ತಕ್ಕಂಥದ್ದು ಇವತ್ತು ಕೂಡ ನಮ್ಮಲ್ಲಿ ನೋವಿದೆ. ಆ ಗೆಲುವನ್ನು ಏನಾದ್ರು ನಾನು ಬಂದರೆ, ನಾನು ಸಂಸದರಾದರೆ ಅದು ನಾನಲ್ಲ, ಅದು ಕಾಗೋಡು ತಿಮ್ಮಪ್ಪಾಜಿ ಅವರು ಅವರ ಹೆಸರಿಗೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅದು ನನ್ನ ಕರ್ತವ್ಯ. ಇವತ್ತು ಬಂಗಾರಪ್ಪಾಜಿಯವ್ರ ಧ್ವನಿಯಾಗಿ, ಕಾಗೋಡು ತಿಮ್ಮಪ್ಪಾಜಿಯವ್ರ ಧ್ವನಿಯಾಗಿ, ಈ ಕ್ಷೇತ್ರದ ಧ್ವನಿಯಾಗಿ ಪಾರ್ಲಿಮೆಂಟಿಗೆ ಒಂದು ಅವಕಾಶವನ್ನು ದಯವಿಟ್ಟು ಮಧು ಬಂಗಾರಪ್ಪ ಕೊಡಿ ಅಂತಕ್ಕಂಥದ್ದು ಹೇಳಿ ನಾನು ಹೆಚ್ಚು ಏನು ಮಾತಾಡೋದಕ್ಕೆ ಹೋಗೋದಿಲ್ಲ.